ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೊಂದು ಕತೆ ಹೇಳ್ತೇನೆ. ಕ್ರಿಸ್ತಶಕ 2025ರಲ್ಲಿ ಭರತ ವರ್ಷದ ಪರಮಶ್ರೇಷ್ಠ ನೋಯ್ಡಾಪುರದಲ್ಲಿ ಛಾಯಾ ಶರ್ಮಾ ಎನ್ನುವ ಬಡ ಶರ್ಮರ ಹುಡುಗಿಯೊಬ್ಬಳು ಇದ್ಲು. ಪ್ಯೂರ್ ವೆಜಿಟೇರಿಯನ್ ಲಡ್ಕಿ. ಅವಳು ಚೈತ್ರ ನವರಾತ್ರಿಯ 9 ದಿನದ ಘನಘೋರ ತಪಸ್ಸು ಮತ್ತೆ ವ್ರತವನ್ನ ಆಚರಿಸ್ತಾ ಇದ್ಲು. ಬಡ ಶರ್ಮರ ಮನೆಯಲ್ಲಿ ರಾತ್ರಿ ಏನೂ ಇರಲಿಲ್ಲ. ಹಾಗಾಗಿ ಲಕ್ನೋವಿ ಕಬಾಬ್ ಪರಾಠ ಎನ್ನುವ ಮಾಂಸಾಹಾರದ ಹೋಟೆಲ್ನಿಂದ ವೆಜ್ ಬಿರಿಯಾನಿಯನ್ನ ಅವಳು ಆರ್ಡರ್ ಮಾಡಿದ್ಲು. ಸ್ವಿಗ್ಗಿಯಲ್ಲಿ ವೆಜ್ ಬಿರಿಯಾನಿ ಬಂತು. ಓಪನ್ ಮಾಡಿ ನೋಡಿದ್ರೆ, ಒಂದು ತುತ್ತು ಬಾಯಿಗೆ ಹಾಕಿ ನೋಡಿದ್ರೆ ಅದರಲ್ಲಿ ಒಂದು ದೊಡ್ಡ ಕೋಳಿಯ ಮಾಂಸದ ತುಂಡು. ಕೋಪ ನೆತ್ತಿಗೇರಿತು. ಯಾರೋ ಸಾಬಿ ಬೇಕಂತಲೇ ವೆಜ್ ಬಿರಿಯಾನಿ ಬದಲು ಕೋಳಿ ಬಿರಿಯಾನಿ ಕಳಿಸಿದ್ದಾನೆ, ಇದು ಬೇಕಂತಲೇ ಮಾಡಿದ್ದು, ತನ್ನ ವ್ರತವನ್ನ ಭಂಗ ಮಾಡೋದಕ್ಕೆ ಬೇಕಂತಲೇ ಇದನ್ನ ಮಾಡಿದ್ದು ಅಂತ ಗಳ ಗಳ ಅಳ್ತಾ ಒಂದು ವಿಡಿಯೋವನ್ನ ಮಾಡಿ ಟ್ವಿಟರ್ನಲ್ಲಿ ಬಿಟ್ಲು.
हेलो एवरीवन, मैंने अभी स्विगी से अपने लिए वेज बिरयानी ऑर्डर करी थी। रेस्टोरेंट का नाम है Lucknowi Kebab Paratha, Amrapali laser valley, sector 2, Bisrakh. और मेरे को रिसीव हुई है ये नॉन वेज बिरयानी। ये देखिए, सी। और मैंने इसमें से एक दो बाइट खा भी ली है। मैं एकदम प्योर वेजिटेरियन लड़की हूँ और नवरात्रों में इन लोगों ने ये नॉन वेज बिरयानी भेजी है। ये जानबूझ के किया गया है, जिसने भी किया है ये जानबूझ के किया गया है। जब वेज बिरयानी मंगाई है तो नॉन वेज भेज कैसे दिया? और ऑर्डर प्लेस करने के बाद तुरंत रेस्टोरेंट बंद हो गया, कोई फोन नहीं लग रहा है।
ಛೀ, ಚಿಕನ್ ಬಿರಿಯಾನಿಯಲ್ಲಿ ಚಿಕನ್ ಬಿರಿಯಾನಿ ಪೀಸ್ ಇದೆ, ನಾನು ಒಂದು ತುತ್ತನ್ನ ಕೂಡ ತಿಂದ್ಬಿಟ್ಟಿದ್ದೇನೆ ಅಂತ ಅಳ್ತಾ ಹೇಳಿದ್ಲು. ಜನ ಎಲ್ಲ ಈ ಕಮೆಂಟ್ ಬಾಕ್ಸಿಗೆ ಬಂದ್ರು. ದೇಶದಲ್ಲಿರುವ ಇರೋಬರಿ ಸಾಬಿಗಳಿಗೆ, ಮೊಘಲರಿಗೆ, ಲಕ್ನೋ ಬಿರಿಯಾನಿ ಕಬಾಬ್ಗೆ ಎಲ್ಲ ಉಗಿದ್ರು. ಸನಾತನದ ರಕ್ಷಣೆಯಾಗ್ಲಿ, ಹಿಂದೂಗಳ ರಕ್ಷಣೆ ಆಗ್ಲಿ ಅಂದ್ರು. ಹಿಂದೂಗಳು ಕತ್ರೆ ಮೆಹೆ ಅಂತ ಎದೆಯನ್ನ ಬಡ್ಕೊಂಡ್ರು. ಸಂಸ್ಕಾರ ಉಳಿಯಬೇಕಾಗಿದ್ರೆ ವೆಜ್ ಬಿರಿಯಾನಿಯನ್ನ ಚಿಕನ್ ಬಿರಿಯಾನಿ ಅಂಗಡಿಯಿಂದಲೇ ತರಿಸಿ ತಿನ್ನಬೇಕು ಅಂತ ಹೇಳಿದ್ರು. ಶರ್ಮಾಳಿಗೆ ಆದ ಅನ್ಯಾಯದ ವಿರುದ್ಧ ಆಕ್ರೋಶ ಮುಗಿಲು ಮುಟ್ಟಿತು. 3 ಹೊತ್ತು ಮಾಂಸವನ್ನ ತಿನ್ನುವಂತ ನನ್ನಂತ ಶೂದ್ರಾತಿ ಶೂದ್ರ ಹುಡುಗರು ಕೂಡ ನವರಾತ್ರಿಯಲ್ಲಿ ಎಂತ ಮಾಂಸ, ರಾಮನವಮಿಗೆ ಎಂತ ಮಾಂಸ, ದೀಪಾವಳಿಗೆ ಯಾರಾದ್ರೂ ಮಾಂಸದ ಊಟ ಮಾಡ್ತಾರಾ, ಹೋಗ್ಲಿ ಯುಗಾದಿಗೆ, ಥೋ ಗಾಂಧಿ ಜಯಂತಿಗೆ ಕೂಡ ಅಂತ ಚೀ ಥೂ ಅಸಹ್ಯ ಅಂತ ಮಾಂಸದ ಊಟಕ್ಕೆ ಹ್ಯಾಕರಿಸಿ ಉಗಿದ್ರು. ಶರ್ಮಾಳ ಕಣ್ಣೀರು ಕೋಡಿಯಾಗಿ ಹರಿಯಿತು. ಅಧರ್ಮ ತಾಂಡವಾಡ್ತಾ ಇದೆ, ಧರ್ಮ ರಕ್ಷಣೆಗಾಗಿ ಯಾರನ್ನೂ ಲಕ್ನೋವಿ ಕಬಾಬ್ ಪರಾಟ ಹೋಟೆಲ್ಗೆ ಕಳಿಸೋದು ಅಂತ ದೇವತೆಗಳೆಲ್ಲ ಬ್ರಹ್ಮನ ಬಳಿಗೆ ಹೋದ್ರು. ದುಷ್ಟರ ನಿಗ್ರಹವಾಗಿ ಶಿಷ್ಟರ ರಕ್ಷಣೆಯಾಗ್ಲಿ ಅಂತ ಅವರು ಪ್ರಾರ್ಥನೆ ಮಾಡ್ಕೊಂಡ್ರು. ಛಾಯಾ ಶರ್ಮಳ ನೋವಿಗೆ ದೇಶ ಕಂಬನಿ ಮಿಡಿಯಿತು, ಹೃದಯ ಕರಗಿ ನೀರಾಯಿತು. ಗ್ರೇಟರ್ ನೋಯ್ಡಾದ ಪೊಲೀಸರು ಕೆಲಸ ಕಾರ್ಯ ಬಿಟ್ಟು ತನಿಖೆಗೆ ಎಳೆದ್ರು. ಕೊನೆಗೆ ಕೇವಲ ಮಾಂಸದ ಊಟ ಮಾತ್ರ ಮಾರಾಟ ಮಾಡುವ ಲಕ್ನೋವಿ ಕಬಾಬ್ ಪರಾಟ ಹೋಟೆಲ್ನ ಓನರ್ ರಾಹುಲ್ ರಾಜವಂಶಿಯನ್ನ ಹಿಡಿದು ಬಂಧಿಸಿದ್ರು. ಅಲ್ಲಿಗೆ ಜಗತ್ತು ಶಾಂತವಾಯಿತು, ಎಲ್ಲರೂ ಸುಮನಾದ್ರು, ದೇವಾನು ದೇವತೆಗಳು ಪುಷ್ಪವೃಷ್ಟಿಯನ್ನ ಮಾಡಿದ್ರು. ಇದಾಗಿ ಸ್ವಲ್ಪ ದಿನಗಳಾದ ಮೇಲೆ ರಾಮನವಮಿ ಬಂತು. ಮಾಂಸಾಹಾರ ಪ್ರಿಯ ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರಿನ ಬೃಹತ್ ಬೆಂಗಳೂರು ನಗರ ಪಾಲಿಕೆಯ ಆಯುಕ್ತ ತುಷಾರಗಿರಿನಾಥರು ಒಂದು ದಿನ ದೀರ್ಘವಾದ ತಪಸ್ಸನ್ನ ಮಾಡ್ತಾ ಇದ್ರು. ಅವರು ತಪಸ್ಸನ್ನ ಮಾಡ್ಬೇಕಾದ್ರೆ ಅವ್ರ ಮುಂದೆ ಪತ್ನಿ, ಸಹೋದರ ಮತ್ತೆ ಕಪಿಸೈನ್ಯ ಸಮೇತನಾಗಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರತ್ಯಕ್ಷ ಆಗ್ತಾನೆ. ನೋಡಪ್ಪ ತುಷಾರಗಿರಿನಾಥ, ಕಳೆದ 2015ರಿಂದ BBMP election ಅನ್ನ ಮಾಡದೆ, ಕಾರ್ಪೊರೇಟರ್ಗಳು ಇಲ್ಲದೆ BBMP ನಡೀತಾ ಇದೆ. ಬೆಂಗಳೂರಿನ ನಾಗರಿಕರ ಶಾಪಕ್ಕೆ BBMP ಗುರಿಯಾಗಿದೆ. ನಾನು ವನವಾಸದಲ್ಲಿದ್ದಾಗ ಕಾಡು ಹಂದಿ ಅಂದ್ರೆ ವರಹ, ಬಿಳಿ ಪಾದದ ಹುಲ್ಲೆ ಅಂದ್ರೆ ಮೃಷ್ಯಂ, ಹಾಗೆ ಮಚ್ಚೆಯುಳ್ಳ ಜಿಂಕೆ ಮಹಾರುಂ ಎಲ್ಲವನ್ನ ಬೇಟೆಯಾಡಿ ತಿಂದಿದ್ದೆ. ತೌ ತತ್ರ ಹತ್ವಾ ಚತುರು ಮಹಾಮೃಗಾನ್ ವರಹ ಮೃಷ್ಯಂ ಪೃಷತಂ ಮಹಾರುಂ ಅಂತ. ಆದ್ರೆ BBMP ಜನರ ಶಾಪಕ್ಕೆ ಗುರಿಯಾಗಿದೆ, ಎಲೆಕ್ಷನ್ ಅನ್ನೇ ಮಾಡಿಲ್ಲ 2015ರ ನಂತರ. ಆ ಕಾರಣಕ್ಕಾಗಿ ನನ್ನ ಜಯಂತಿಯಂದು ಮಾಂಸದ ಅಂಗಡಿಗಳಿಗೆ ಬೀಗ ಹಾಕ್ಸು, ಆಗ ನಿನ್ನೆಲ್ಲ ಪಾಪಗಳು, BBMPಯಲ್ಲಿರುವ ಎಲ್ಲ ಪಾಪಗಳು ತೊಳೆದು ಹೋಗ್ತವೆ ಅಂತ ಜಯ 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 ಅಂತ ಶ್ರೀರಾಮಚಂದ್ರ ಆದೇಶವನ್ನ ಕೊಡ್ತಾನೆ. ಮಾರನೇ ದಿನ BBMP ನಾಳೆ ರಾಮನವಮಿ ಇದೆ, ಎಲ್ರು ಕೂಡ ಮಾಂಸದ ಅಂಗಡಿಯನ್ನ ಬಂದ್ ಮಾಡಿ ಮನೇಲಿ ತೆಪ್ಪಗೆ ಪಾನಕ ಕೋಸಂಬರಿ ತಿನ್ಕೊಂಡು ಬಿದ್ಕೊಳ್ಳಿ ಅಂತ ಆದೇಶವನ್ನ ಕೊಟ್ರು. ಜನರು ತಥಾಸ್ತು ಅಂದ್ರು. ಇದಾಗಿ ಸ್ವಲ್ಪ ದಿನ ಆಗಿಲ್ಲ, ಆಮೇಲೆ ನಮ್ಮ ರಾಜ್ಯದ ರಾಜ್ಯಪಾಲ ತಾವರೆ ಚಂದ ಗೆಹ್ಲೋಟ್ನವರು ರಾತ್ರೋರಾತ್ರಿ ಅವರಿಗೆ ಜ್ಞಾನೋದಯ ಆಯಿತು. ಜಗತ್ತಿನಲ್ಲಿ ಅಶಾಂತಿಯ ವಾತಾವರಣ ಎಲ್ಲೆಡೆ ತಾಂಡವಾಡ್ತಾ ಇದೆ, ಕಾಮ ಕ್ರೋಧ ಮದ ಮತ್ಸರ ಹಿಂಸೆಗಳು ಸಮಾಜಗಳಲ್ಲಿ ಭುಗಿಲೆತ್ತಾ ಇದೆ, ಭಾರತದಲ್ಲಿ ಸಾಬಿಗಳ ಮೇಲೆ ದಲಿತರ ಮೇಲೆಲ್ಲ ಹಲ್ಲೆಗಳು ನಡೀತಾ ಇದ್ದಾವೆ, ದೇಶದ ಪ್ರಧಾನಿ ಅವರದೇ ಕ್ಷೇತ್ರ ಆಗಿರುವಂತಹ ವಾರಣಾಸಿಯಲ್ಲಿ 19 ವರ್ಷದ ಹುಡುಗಿಯ ಮೇಲೆ ಗ್ಯಾಂಗ್ ರೇಪ್ ಕೂಡ ಆಗಿದೆ, ದೇಶದಲ್ಲಿ ಆಡಳಿತ ಹಳಿತಪ್ಪಿದೆ, ಈಗ ಶಾಂತಿಯ ಸಂದೇಶದ ಅಗತ್ಯತೆ ಇದೆ. ಹಾಗಾಗಿ ರಾಜಭವನದಲ್ಲಿ ಸಂಪೂರ್ಣವಾಗಿ ಚಿಕನ್, ಮಟನ್, ಬಿರಿಯಾನಿ, ಆಮೇಲೆ ಕೋಳಿ ಕಾಲಿನ ಸೂಪು, ಚಿಕನ್ 65, 67, 68 ಎಲ್ಲವನ್ನ ಬ್ಯಾನ್ ಮಾಡ್ತೇನೆ ಅಂತ ಗೆಹ್ಲೋಟ್ ಅವರು ಹೇಳಿದ್ರು. ಇದೆಲ್ಲ ಆಗ್ತಾ ಇದ್ದ ಹಾಗೆ ಇದ್ರೆಲ್ಲದರ ಮಧ್ಯೆ ದೆಹಲಿಯಲ್ಲಿರುವಂತ ಬೆಂಗಾಳಿಗಳೇ ತುಂಬಿರುವಂತ ಚಿತ್ತರಂಜನ್ ಪಾರ್ಕ್ನಲ್ಲಿ ಹಿಂದೂ ಮೀನು ಮಾರಾಟಗಾರರ ಮೇಲೆ ಸಂಘ ಪರಿವಾರದ ಪುಂಡರು ದಾಂಧಲೆ ಏಳುತ್ತಾರೆ, ಧಮಕಿ ಹಾಕ್ತಾರೆ.
सभी भाइयों से यही आदेश है कि जो भी मंदिर के साथ ये बाजार है ये होना नहीं चाहिए।
तो इसमें जो है
पर हमारा क्या है, मंदिर का जो परिषद है ना वो शुद्ध रहना चाहिए। मंदिर के जस्ट दीवार के साथ ये गलत है। तो मैं सनातन तो यही कहता है ना कि हम किसी को काट नहीं सकते। आप कहने वाली बात हो जाती है कि देवी को मीट चढ़ता है, वो एक मनगढ़ंत बातें हैं जो शास्त्रों में अभी तक कोई प्रूफ में नहीं है। जो मान रहा है मान रहा है, पर मंदिर के साथ जो चीज हो रही है ना वो कहीं ना कहीं हमें सभी सनातनियों को ठेस पहुंचा रही।
ದೇವಾಲಯದ ಆಸುಪಾಸಿನ ಬಳಿ ಮೀನು ಮಾರಾಟ ಮಾಡಬಾರ್ದು ಅಂತ ಧಮಕಿ ಹಾಕ್ತಾರೆ. ಈ ವಿಡಿಯೋ ವೈರಲ್ ಆಯಿತು.
ಆ ದೇವಾಲಯವನ್ನ ನೋಡಿಕೊಳ್ಳೋದೇ ಈ ಬೆಂಗಾಳಿಗಳು. ಬೆಂಗಾಳಿಗಳು ತಮ್ಮ ಎಲ್ಲ ದೇವರಿಗೂ ಮೀನಿನ ನೈವೇದ್ಯವನ್ನ ಇಡ್ತಾರೆ. ಇದನ್ನ ನೋಡಿ ಎಲ್ಲೆಲ್ಲಿಂದಲೋ ಉರಿದು ಹೋದಂತಹ ಗೂಂಡಾಗಳು ಇದು ಸನಾತನಕ್ಕೆ ವಿರುದ್ಧ, ಇದು ಶಾಸ್ತ್ರದಲ್ಲಿ ಇಲ್ಲ ಅಂತ ಅಂಗಡಿಯನ್ನ ಮುಚ್ಚುವಂತೆ ಅವರಿಗೆ ಧಮಕಿಯನ್ನ ಹಾಕ್ತಾರೆ. ಹಿಂದೂಗಳಿಗೆ ಧಮಕಿಯನ್ನ ಹಾಕ್ತಾರೆ. ಅಲ್ಲ, ಎಲ್ರು ಬಂದು ಮಾಂಸದ ತಟ್ಟೆಗೆ ಯಾಕೆ ಕೈ ಹಾಕ್ತಾರೆ? ಮಾಂಸಾಹಾರಿಗಳ ಬಗ್ಗೆ ಇವರಿಗೆ ಯಾಕೆ ಎಲ್ಲಿಲ್ಲದ ಉರಿ, ಅಸಹನೆ? ಮಾಂಸಾಹಾರ ಅಶುದ್ಧ, ಅಸಹ್ಯ, ಧರ್ಮಕ್ಕೆ ವಿರುದ್ಧ ಎನ್ನುವಷ್ಟು ಇವರ ಮೆದುಳು ಯಾಕೆ ಕೊಳೆತು ನಾರ್ತಾ ಇದೆ? ಸ್ವತಃ ಮಾಂಸಾಹಾರಿಗಳೇ ತಮ್ಮ ಆಹಾರದ ಬಗ್ಗೆ ಯಾಕೆ ಅಸಹ್ಯವನ್ನ ಬೆಳೆಸಿಕೊಳ್ತಾ ಇದ್ದಾರೆ? ಮುಂದೊಂದು ದಿನ ಇವರೆಲ್ಲರೂ ಸೇರಿ ದೇಶದಲ್ಲಿ ಸಂಪೂರ್ಣವಾಗಿ ಮಾಂಸವನ್ನ ನಿಷೇಧ ಮಾಡಿದ್ರೂ ಅಚ್ಚರಿಯೇನೂ ಇಲ್ಲ. ಮನೆಯ ಫ್ರಿಡ್ಜ್ ಒಳಗಡೆ ಮಾಂಸ ಇದೆಯಾ ಎಂದು ಬಂದು ಚೆಕ್ ಮಾಡುವಂತಹ ಕಾಲ ಬಂದ್ರೂ ಕೂಡ ಬರ್ಬೋದು. ಮಾಂಸಾಹಾರಿಗಳು ಕಕ್ಕೂಸಿಗೆ ಹೋಗಿ ಬಂದ ಮೇಲೆ ಮಾಂಸಾಹಾರಿಗಳನ್ನ ವಿರೋಧ ಮಾಡುವವರು ಹೋಗಿ ಮಾಂಸಾಹಾರ ತಿಂದಿದ್ದಾರೋ ಇಲ್ವೋ ಅಂತ ಚೆಕ್ ಮಾಡುವ ಕಾಲ ಕೂಡ ಬಂದ್ರು ಬರ್ಬೋದು. ಹೀಗೆ ಚಿಕನ್ ಮಟನ್ ಎಲ್ಲ ಬ್ಯಾನ್ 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 ಬ್ಯಾನ್, ಎಲ್ಲವನ್ನ ಶುದ್ಧ ಮಾಡ್ತೇವೆ ಅನ್ನುವ ಮನಸ್ಥಿತಿಯ ಇವರು ನಕಲಿ ಸಂಪ್ರದಾಯದ ಹೆಸರಿನಲ್ಲಿ ಭಾರತವನ್ನ ಪಾಕಿಸ್ತಾನ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಕೆಲವು ವಿಚಾರಗಳ ಬಗ್ಗೆ ನಾನು ಇವತ್ತು ಮಾತಾಡುತ್ತೇನೆ. ನಾನು charan aivarnadu. ನೀವಿನ್ನೂ PeepalTVಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾದ ದಾಳಿಗಳು ನಡೀತಾ ಇದ್ದಾವೆ. ಪಾಕಿಸ್ತಾನವನ್ನ ಮುಸ್ಲಿಂ ರಾಷ್ಟ್ರವನ್ನಾಗಿ ಮಾಡಿದ್ರು. ಉರ್ದನ್ನ ಎಲ್ಲರ ಮೇಲೆ ಹೇರೋದಕ್ಕೆ ಹೋದ್ರು, ಉರ್ದು ಭಾಷೆಯನ್ನ ಎಲ್ಲರ ಮೇಲೆ ಹೇರೋದಕ್ಕೆ ಹೋದ್ರು. ಕೊನೆಗೆ ಬಾಂಗ್ಲಾದೇಶದ ವಿರೋಧವನ್ನ ಪಾಕಿಸ್ತಾನ ಎದುರಿಸಬೇಕಾಯ್ತು. ಯಾಕಂದ್ರೆ ಬಾಂಗ್ಲಾ ಕೂಡ ಪಾಕಿಸ್ತಾನದ ಭಾಗ ಆಗಿತ್ತು ಆಗ. ಕೊನೆಗೆ ಬಾಂಗ್ಲಾದೇಶ ಸಪರೇಟ್ ಆಯಿತು. ಇಲ್ಲಿನ ಬಹುಸಂಖ್ಯಾತ ಸುನ್ನಿಗಳು ಶಿಯಾಗಳ ಮೇಲೆ ನಿರಂತರವಾದ ದಾಳಿಯನ್ನ ಮಾಡ್ತಲೇ ಇದ್ದಾರೆ. ಪಾಕಿಸ್ತಾನದಲ್ಲಿ ಸುಮಾರು 10% ಇರುವಂತಹ ಶಿಯಾಗಳ ಮಸೀದಿಗಳ ಮೇಲೆ ಮತಾಂಧರ ದಾಳಿ ಮಾಡ್ತಲೇ ಇದ್ದಾರೆ. ಹಿಂದೂಗಳ ಕಥೆಯು ಕೂಡ ಅಲ್ಲಿ ಇಷ್ಟೇ. ಧರ್ಮದ ಆಧಾರದಲ್ಲಿ ದೇಶವನ್ನ ಕಟ್ಟೋದು ಅಂದ್ರೆ ದ್ವೇಷದ ಮೇಲೆ ದೇಶವನ್ನ ಕಟ್ಟುವುದು ಎಂದು ಅರ್ಥ. ಜಿನ್ನಾನ ಕುಚುಕು ಆಗಿರುವಂತ ಸಾವರ್ಕರ್ನಂತೆ ಭಾರತವನ್ನ ಹಿಂದುತ್ವದಲ್ಲಿ ಕಟ್ಟುವುದರಿಂದ ನಮ್ಮ ಹಿರಿಯರು ಈ ದೇಶವನ್ನ ಬಹುಸಂಸ್ಕೃತಿಗಳ ದೇಶವನ್ನಾಗಿ ಕಟ್ಟಿ ಅದನ್ನು ಉಳಿಸಿದ್ರು ಇವತ್ತು. ಆದ್ರೆ ಈಗ ನಾವು ನಮ್ಮ ದೇಶವನ್ನ ಪಾಕಿಸ್ತಾನ ಮಾಡೋದಕ್ಕೆ ಆ ಹುಚ್ಚಾಟಕ್ಕೆ ನಾವು ಇಳಿದಿದ್ದೇವೆ. ಸುನ್ನಿ ಶಿಯಾಗಳ ನಡುವಿನ ಕಾದಾಟದಂತೆ ನಮ್ಮಲ್ಲಿಯೂ ಕೂಡ ಅನೇಕ ಸಂಘರ್ಷಗಳು ಒಳಗೊಳಗೆ ನಡೀತಾ ಇದ್ದಾವೆ, ಈಗ ಬಹಿರಂಗವಾಗಿ ಕೂಡ ನಡೀತಾ ಇದ್ದಾವೆ. ಪಾಕಿಸ್ತಾನವನ್ನ ಇನ್ನೂ ಪ್ಯೂರ್ ಮಾಡಬೇಕಾದ್ರೆ ಅಲ್ಲಿನ ಶಿಯಾಗಳಂತೆ ಅಲ್ಪಸಂಖ್ಯಾತ ಮುಸ್ಲಿಮರು ಏನಿದ್ದಾರೆ, ಅಂದ್ರೆ ಶಿಯಾ ಮುಸ್ಲಿಮರು ಏನಿದ್ದಾರೆ ಅವರಂತೆ ಹಾಗೆ ಹಿಂದೂಗಳನ್ನ ಕೂಡ ಒಡೆದೋಡಿಸ್ಬೇಕು ಅಂತ ಅಲ್ಲಿನ ಮತಾಂಧರ ತಲೆಯಲ್ಲಿ ಇದೆ. ನಮ್ಮಲ್ಲಿಯೂ ಕೂಡ ಈ ವಿಭಜನೆಯ ರೋಗ ಹರಡ್ತಾ ಇದೆ. ಈ ಮಾಂಸಾಹಾರದ ಬಗ್ಗೆ ಹಿಂದುತ್ವದ ಅಸಹನೆ ಯಾಕೆ ಎಷ್ಟರ ಮಟ್ಟಿಗಿದೆ? ಮಾಂಸ ತಿನ್ನುವವರನ್ನೇ ಬಳಸಿಕೊಂಡು ಸಂಘ ಪರಿವಾರ ಯಾಕೆ ಈ ಮಾಂಸಾಹಾರಿಗಳ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ? ಬರೀ ಮುಸಲ್ಮಾನರ ಮೇಲೆ ಮಾತ್ರ ಅಲ್ಲ, ಹಿಂದೂಗಳ ಮೇಲೆ ಕೂಡ ಎತ್ತಿ ಕಟ್ತಾ ಇದ್ದಾರೆ. ಯಾಕೆ ಕಂಡ ಕಂಡ ಸಿಟಿಗಳಲ್ಲಿ ಮಾಂಸಾಹಾರವನ್ನ ಬ್ಯಾನ್ ಮಾಡ್ತಾ ಇದ್ದಾರೆ?
ಹಿಂದುತ್ವಕ್ಕೂ ಈ ಪ್ಯೂರ್ ವೆಜಿಟೇರಿಯನಿಸಂಗೂ ಇರುವ ಸಂಬಂಧ ಏನು ಅಂತ ನೋಡಬೇಕು ನಾವು. ಅದನ್ನ ಅರ್ಥ ಮಾಡಿಕೊಳ್ಳಲು ನಾವು ಸಂಘದ ಎರಡನೇ ಸರಸಂಚಾಲಕ ಮಾಧವ ಸದಾಶಿವ ಗೋಲ್ವಲ್ಕರ್ ಅವರ ಹೀರೋ ಆಗಿರುವಂತ ಜರ್ಮನಿಯ ಸರ್ವಾಧಿಕಾರಿ ನರಹಂತಕ ಅಡಾಲ್ಫ್ ಹಿಟ್ಲರ್ ಬಗ್ಗೆ ನಾವು ನೋಡಬೇಕು. ಹಿಟ್ಲರ್ ಒಬ್ಬ ಶುದ್ಧ ಸಸ್ಯಾಹಾರಿ. ನಮ್ಮಲ್ಲಿ ಎಲ್ಲರೂ ಹೇಳ್ತಾರೆ ಸಸ್ಯಾಹಾರವನ್ನ ಮಾಡಿದ್ರೆ ಸಾತ್ವಿಕವಾದ ಮನಸ್ಸು ಬರ್ತದೆ, ಎಲ್ಲರನ್ನ ಪ್ರೀತಿಯನ್ನ ಮಾಡ್ತಾರೆ, ಹಾಗೆ ಹೀಗೆ ಅಂತ. ಆದ್ರೆ ಶುದ್ಧ ಸಸ್ಯಾಹಾರಿಗಳು ಜಾತಿವಾದಿಗಳು ಕೂಡ ಆಗಿರ್ತಾರೆ. ಅದೇ ರೀತಿಯಲ್ಲಿ ಹಿಟ್ಲರ್ ಕೂಡ ಶುದ್ಧ ಸಸ್ಯಾಹಾರಿಯಾಗಿದ್ದ. ಅದಕ್ಕೆ ಕಾರಣ ಅವನಿಗೆ ತಾನೊಬ್ಬ ಆರ್ಯ, ಆರ್ಯರು ದೈಹಿಕವಾಗಿ ಶುದ್ಧರಾಗಿರಬೇಕು, ಮಾಂಸವನ್ನ ತಿನ್ನಬಾರದು ಎನ್ನುವ ಹುಚ್ಚು ಗೀಳು. ಈ ಹುಚ್ಚು ಆರಂಭ ಆಗಿದ್ದು ಭಾರತದಲ್ಲಿ ಜರ್ಮನಿಯ ವಿದ್ವಾಂಸರು ಹುಟ್ಟಿಸಿದಂತಹ ಆರ್ಯನ್ ರೊಮ್ಯಾಂಟಿಸಿಸಂನಿಂದ. 1930ರ ದಶಕದ ಹಿಟ್ಲರ್ ಯೂತ್ ಕೈಪಿಡಿಯ ಏನಿದೆ ಅದರಲ್ಲಿ ಸೋಯಾಬೀನ್ಸ್ ಏನಿದೆ ಅದನ್ನ ಮಾಂಸಕ್ಕೆ ಪರ್ಯಾಯವಾಗಿ ಬಳಸೋದಕ್ಕೆ ಹೇಳ್ತಾರೆ. ಅದನ್ನ ನಾಜಿ ಬೀನ್ಸ್ ಅಂತ ಕರೀತಾರೆ. 1942ರಲ್ಲಿ ಯುದ್ಧವನ್ನ ಗೆದ್ದ ಮೇಲೆ ಜರ್ಮನಿಯನ್ನ ಸಂಪೂರ್ಣವಾಗಿ ಸಸ್ಯಾಹಾರಿ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಹಿಟ್ಲರ್ ತನ್ನ ಮಂತ್ರಿಯಾಗಿರುವಂತ, ಪ್ರಚಾರ ಮಂತ್ರಿಯಾಗಿರುವಂತ ಜೋಸೆಫ್ ಗೋಬೆಲ್ಸ್ಗೆ ಹೇಳ್ತಾನೆ. ಮಾಂಸದ ಸಾಂಬಾರನ್ನ ಅವರು ಕಾರ್ಪ್ಸ್ ಟೀ ಅಂದ್ರೆ ಹೆಣದಿಂದ ಮಾಡಿದ ಚಹಾ ಅಂತ ಕೂಡ ಕರೀತಾರೆ. ಮಾಂಸಾಹಾರವನ್ನ ಆತ ನಿರಾಕರಿಸ್ತಾನೆ. ಇಂಥದ್ದೇ ನಾಜಿ ಮನಸ್ಥಿತಿ ನಮ್ಮಲ್ಲೂ ಕೂಡ ತಲೆದೋರಿದೆ. ಇದರ ಒಂದು ಭಾಗವಾಗಿ ಬಹುಸಂಖ್ಯಾತರ ಆಹಾರವಾಗಿರುವಂತಹ ಮಾಂಸವನ್ನ ಬ್ಯಾನ್ ಮಾಡೋದು. ಇದೇ ಆಗಿರೋದು ಚಿತ್ತರಂಜನ್ ಪಾರ್ಕ್ನಲ್ಲಿ. ಈ ಮೀನು ಮಾರಾಟವನ್ನ ತಡೆದು ಮತಾಂಧತೆಯನ್ನ ತಮ್ಮ ದೇವಾಲಯಗಳ ಒಳಗಡೆ ಬರೋದಕ್ಕೆ ಬೆಂಗಾಳಿಗಳು ಬಿಡೋದಿಲ್ಲ. ಜನಗಣತಿಯ ಪ್ರಕಾರ 98.55% ಬೆಂಗಾಳಿಗಳು ಮಾಂಸಾಹಾರಿಗಳು ಮತ್ತೆ ಅವರು ಮೀನನ್ನೇ ತಿನ್ನುವವರು. ಬರೀ ಪಶ್ಚಿಮ ಬಂಗಾಳದ ಕಥೆ ಮಾತ್ರ ಅಲ್ಲ ಇದು, ದೇಶದ ಎಲ್ಲಾ ರಾಜ್ಯಗಳಲ್ಲಿ ಬಹುತೇಕ ಎಲ್ಲರೂ ಕೂಡ ಮಾಂಸಾಹಾರಿಗಳು. ಮಾಂಸಾಹಾರ ಎಂಬುದು ದೇಶದ ಅತ್ಯುನ್ನತವಾದ ಸಾಂಸ್ಕೃತಿಕ ಆಹಾರ ಪದ್ಧತಿ. ಇದು ಸಂಘ ಪರಿವಾರಕ್ಕೆ ತಿಳಿಯದೇ ಏನಿಲ್ಲ. ಆದ್ರೂ ಕೂಡ ಚಿಲ್ಲರೆ ಪ್ಯೂರ್ ವೆಜಿಟೇರಿಯನ್ಗಳನ್ನ ಅವರ ಮಾತನ್ನ ಕೇಳಿಕೊಂಡು ಅವರು ಮಾಂಸ ತಿನ್ನುವವರನ್ನ ಬಳಸಿಕೊಂಡೇ ದಾಂಧಳೆಯನ್ನ ಎಬ್ಬಿಸ್ತಾ ಇದ್ದಾರೆ. ಮಾಂಸಾಹಾರ ಎನ್ನುವುದು ಜಾತಿಯ ಜೊತೆ ಜೊತೆಗೆ ಬರ್ತದೆ. ಅಂದ್ರೆ ನಿಮ್ಮ ಆಹಾರ ಪದ್ಧತಿಯನ್ನ ನೋಡಿ ಜಾತಿಯನ್ನ ನಿರ್ಧಾರ ಮಾಡುವಂತೆ ಆಗ್ತದೆ. ಆಹಾರ ಕ್ರಮದಿಂದ ಜಾತಿಯು ಕೂಡ ತಿಳಿತದೆ. ಹೀಗಾಗಿ ಆಹಾರ ಪದ್ಧತಿಯ ಮೇಲೆ ದಾಳಿಯನ್ನ ನಡೆಸಿದ್ರೆ ದಲಿತರು ಮತ್ತೆ ಹಿಂದುಳಿದ ವರ್ಗಗಳ ಮೇಲೆ ದಾಳಿಯನ್ನ ನಡೆಸಬಹುದು ಎನ್ನುವ ತಂತ್ರ ಸಂಘ ಪರಿವಾರದ್ದು. ವಾಸ್ತವ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನಾವು ನೋಡೋಣ. ಭಾರತದ 36 ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕೇವಲ 5 ರಾಜ್ಯಗಳಲ್ಲಿ ಮಾತ್ರ ಸಸ್ಯಾಹಾರಿಗಳು ಬಹುಸಂಖ್ಯಾತರು. ಭಾರತದ ರಿಜಿಸ್ಟ್ರಾರ್ ಜನರಲ್ ಬಿಡುಗಡೆ ಮಾಡಿದಂತ 2018ರ ಸಮೀಕ್ಷೆಯ ಪ್ರಕಾರ ರಾಜಸ್ಥಾನದಲ್ಲಿ 74.9%, ಹರಿಯಾಣದಲ್ಲಿ 69.25%, ಪಂಜಾಬ್ನಲ್ಲಿ 66.75%, ಗುಜರಾತ್ನಲ್ಲಿ 60.95% ಮತ್ತೆ ಮಧ್ಯಪ್ರದೇಶದಲ್ಲಿ 50.6% ಸಸ್ಯಾಹಾರಿಗಳು ಇದ್ದಾರೆ. ಇವರು ಇಲ್ಲಿ ಈ ರಾಜ್ಯಗಳಲ್ಲಿ ಹೆಚ್ಚು ಸಸ್ಯಾಹಾರಿಗಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ 47.1%, ಮಹಾರಾಷ್ಟ್ರದಲ್ಲಿ 40.2%, ದೆಹಲಿಯಲ್ಲಿ 39.5%, ಉತ್ತರಾಖಂಡದಲ್ಲಿ 27.35%, ಕರ್ನಾಟಕದಲ್ಲಿ 21.1%, ಹಾಗೆ ಅಸ್ಸಾಂನಲ್ಲಿ 20.6% ಸಸ್ಯಾಹಾರಿಗಳು ಇದ್ದಾರೆ. ಇದರ ನಂತರ 95ರಿಂದ 99% ಮಾಂಸಾಹಾರಿಗಳನ್ನೇ ಹೊಂದಿರುವಂತ ರಾಜ್ಯಗಳು ಈ ದೇಶದಲ್ಲಿ ಇದ್ದಾವೆ, ಹಲವಾರು ರಾಜ್ಯಗಳು ಇದ್ದಾವೆ. ಜನಗಣತಿ ಆಧಾರಿತ ಡೇಟಾ ಸರಿಸುಮಾರು 66ರಿಂದ 75% ಅಷ್ಟು ಭಾರತೀಯರು ಮಾಂಸಾಹಾರಿಗಳು ಅಂತ ಹೇಳುತ್ತದೆ. 2022-23ರ ಗೃಹ ಬಳಕೆ ಗ್ರಾಹಕ ವೆಚ್ಚ ಸಮೀಕ್ಷೆಯನ್ನ 2024ರ ಚುನಾವಣೆಗೆ ಮುನ್ನ ಬಿಡುಗಡೆ ಮಾಡಿದ್ರು. ಅದರ ವರದಿ ಸಂಘ ಪರಿವಾರದ ಉದ್ದೇಶಕ್ಕೆ ಡೆಡ್ ಒಪೋಸಿಟ್ ಆಗಿತ್ತು, ಅಡ್ಡಿಯಾಗಿತ್ತು. ಕುಟುಂಬವು ಧಾನ್ಯಗಳ ಮೇಲೆ, ಅಕ್ಕಿ, ಬೇಳೆ ಅಂತ ಧಾನ್ಯಗಳ ಮೇಲೆ ಹೆಚ್ಚು ಖರ್ಚನ್ನ ಮಾಡುವುದು. 1999-2000ರಲ್ಲಿ ಅದರ ಬಜೆಟ್ನಲ್ಲಿ 37.42% ನಿಂದ 2011-12ರಲ್ಲಿ 20.32%ಗೆ ಇಳಿದಿದೆ. ಮತ್ತೆ 2022-23ರಲ್ಲಿ 10.59%ಗೆ ಇಳಿದಿದೆ ಅಂತ ಅದು ಹೇಳುತ್ತದೆ. ಜನರಿಗೆ ಉಚಿತ ಪಡಿತರ ಸಿಗೋದೇ ಇದಕ್ಕೆ ಕಾರಣ. ಹಾಗಾಗಿ ಅವರು ಧಾನ್ಯಗಳಿಗೆ ಖರ್ಚು ಮಾಡುವ ಬದಲು ಮಾಂಸ, ಮೀನು, ಮತ್ತೆ ಮೊಟ್ಟೆಗಳ ಮೇಲೆ ಖರ್ಚನ್ನ ಮಾಡ್ತಾರೆ. 1999ರಿಂದ 2000ನೇ ಇಸವಿಯಲ್ಲಿ 5.59% ಇದ್ದಂತ ಮಾಂಸಾಹಾರದ ಮೇಲಿನ ಖರ್ಚೇನಿದೆ ಅದು 22-23ರಲ್ಲಿ 10.59%ಗೆ ಏರಿಕೆಯನ್ನ ಸೂಚಿಸ್ತದೆ. ಒಂದರ ನಂತರ ಒಂದು ನಗರಗಳಲ್ಲಿ ಮಾಂಸಾಹಾರದ ವಿರುದ್ಧ ಕಾನೂನುಗಳು ಮತ್ತೆ ನಿಷೇಧಗಳನ್ನ ವಿಧಿಸಲಾಗ್ತಾ ಇದೆ. ವಾಸ್ತವವಾಗಿ 2005-6 ಮತ್ತೆ 2015-16ರಲ್ಲಿ ನಡೆಸಿದಂತ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಏನಿದೆ NFHS, ಕಳೆದ ಒಂದು ದಶಕದಿಂದ ಪ್ಯೂರ್ ವೆಜಿಟೇರಿಯನ್ಗಳ ಸಂಖ್ಯೆ ಕಡಿಮೆಯಾಗ್ತಾ ಇದೆ ಅಂತ ಅದು ಹೇಳುತ್ತದೆ. ಇವೆಲ್ಲ ಸರ್ಕಾರಿ ಡೇಟಾಗಳು. ಇನ್ನು ಅಮೆರಿಕನ್ ಪ್ಯೂ ಸೆಂಟರ್ ಏನಿದೆ ಅದು ಕೇವಲ 29,999 ಭಾರತೀಯರ ಸಮೀಕ್ಷೆಯನ್ನ ನಡೆಸ್ತದೆ. 30% ಅಲ್ಲ, ಸುಮಾರು 40% ಭಾರತೀಯರು ಸಸ್ಯಾಹಾರಿಗಳು ಮತ್ತೆ ಹೆಚ್ಚಿನ ಸಸ್ಯಾಹಾರಿಗಳು ಮಾಂಸಾಹಾರಿಗಳ ಮನೆಗಳಲ್ಲಿ ಊಟವನ್ನ ಮಾಡೋದಿಲ್ಲ ಅಂತ ಅದು ಹೇಳುತ್ತದೆ. ಹಾಗಿದ್ರು ಕೂಡ ಹೆಚ್ಚಿನ ಜನರು ಮಾಂಸಾಹಾರಿಗಳಾಗಿಯೇ ಇದ್ದಾರೆ. ಮಾಂಸಾಹಾರಿಗಳನ್ನ ಮಾಂಸಾಹಾರಿಗಳೇ ಕೀಳಾಗಿ ನೋಡ್ತಾ ಇದ್ದಾರೆ ಅಂತ ಅದು ಹೇಳುತ್ತದೆ. ಇನ್ನು ಶಾಲೆ, ಹಾಸ್ಟೆಲ್ಗಳಲ್ಲಿ ಮಾಂಸದ ಊಟ ಮಾಡುವವರಿಗೆ ಪ್ರತ್ಯೇಕ ಟೇಬಲ್ಗಳನ್ನ ಹಾಕಲಾಗ್ತಾ ಇದೆ. ಇದು ಮುಸ್ಲಿಂ ಹಿಂದೂಗಳ ಸಮಸ್ಯೆ ಅಲ್ಲ, ಇದು ಹಿಂದೂಗಳ ನಡುವೆ ಇರುವ ಸಮಸ್ಯೆಯೇ ಆಗಿದೆ. ಒಂದು ರೀತಿಯಲ್ಲಿ ಇದು ಪಾಕಿಸ್ತಾನದಲ್ಲಿರುವ ಶಿಯಾ ಸುನ್ನಿಗಳ ಸಂಘರ್ಷ ಏನಿದೆ ಅದರ ಆರಂಭಿಕ ಹಂತವನ್ನ ನಮ್ಮ ದೇಶದಲ್ಲಿ ಇದು ತೋರಿಸ್ತದೆ. ಹೀಗೆ ಪ್ಯೂರ್ ವೆಜಿಟೇರಿಯನ್ಗಳೇನಿದ್ದಾರೆ ಅವರು ಭಾರತವನ್ನ ಇನ್ನೊಂದು ಪಾಕಿಸ್ತಾನ ಮಾಡೋದಕ್ಕೆ ಹೊರಟಿದ್ದಾರೆ. ಗುಜರಾತ್ನ 40% ಜನರು ಮಾಂಸಾಹಾರಿಗಳು. ಆದ್ರೆ ಅದೇ ರಾಜ್ಯದಲ್ಲಿ ಮಾಂಸಾಹಾರವನ್ನ ಮತ್ತೆ ಮಾಂಸಾಹಾರ ಮಾರಾಟ ಮಾಡುವುದನ್ನ ವರ್ಷಗಳಿಂದ ನಿಷೇಧವನ್ನ ಹೇರಲಾಗ್ತಾ ಇದೆ ಬೇರೆ ಬೇರೆ ಅದರ ನಗರಗಳಲ್ಲಿ.
ದೇವಾಲಯಗಳ ಬಳಿ ಮೀನು ಮತ್ತೆ ಮಾಂಸವನ್ನ ನಿಷೇಧ ಮಾಡ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಕಟ್ಟುನಿಟ್ಟಾದಂತ ಕಾನೂನು ಕ್ರಮಗಳನ್ನು ಕೂಡ ಜಾರಿಗೊಳಿಸಲಾಗಿದೆ. ಮೊದಲು ದೇವಾಲಯಗಳ ಬಳಿ ನಿಷೇಧ ಮಾಡಿದ್ರೆ ಆ ನಂತರ ಇಡೀ ನಗರದಲ್ಲೇ ಮಾಂಸಾಹಾರವನ್ನ ನಿಷೇಧವನ್ನ ಜಾರಿಗೊಳಿಸ್ತಾ ಇದ್ದಾರೆ. ಹರಿದ್ವಾರ ಸಂಪೂರ್ಣವಾಗಿ ಸಸ್ಯಾಹಾರಿಯಾಗಿದೆ. ನಂತರ ಋಷಿಕೇಶ, ವಾರಣಾಸಿ, ಪಾಲಿಠಾನ, ಬೃಂದಾವನ, ಚಿತ್ರಕೂಟ, ಅಯೋಧ್ಯ, ಪುಷ್ಕರ್ ಮುಂತಾದ ಪಟ್ಟಣಗಳ ಬಹುತೇಕ ಭಾಗಗಳಲ್ಲಿ ಮಾಂಸ ಮತ್ತೆ ಮೀನು ಮಾರಾಟವನ್ನ ನಿಷೇಧ ಮಾಡಿದ್ದಾರೆ, ಮೀನು ಸೇವನೆಯನ್ನ ನಿಷೇಧ ಮಾಡಿದ್ದಾರೆ. ಮತ್ತೆ ಬಾರಾಬಂಕಿ ಜಿಲ್ಲೆಯ ದೇವ ಶರೀಫ್ ಕೂಡ ಒಂದು ಸಣ್ಣ ಪಟ್ಟಣ, ಅಲ್ಲಿಯೂ ಕೂಡ ಇದು ಸಂಪೂರ್ಣವಾಗಿ ಆ ಪಟ್ಟಣ ಸಸ್ಯಾಹಾರಿಯಾಗಿ ಬದಲಾಗಿದೆ. ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಇದೆ ಅಂತ ಕರ್ನಾಟಕ ಸರ್ಕಾರ ಶಾಲೆಗಳಲ್ಲಿ ಮಕ್ಕಳಿಗೆ ಮೊಟ್ಟೆ ಕೊಡೋದಕ್ಕೆ ಮುಂದಾದಾಗ ನಮ್ಮ ರಾಜ್ಯದ ಕಾವಿಧಾರಿ ಸ್ವಾಮಿಗಳು ಮತ್ತೆ ಶುದ್ಧ ಸಸ್ಯಾಹಾರಿಗಳು ವಿರೋಧವನ್ನ ಮಾಡಿದ್ದು ನಿಮಗೆ ಗೊತ್ತೇ ಇದೆ. ಅನೇಕ ಜಿಲ್ಲೆಗಳಲ್ಲಿ, ಕೊಪ್ಪಳ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸೋದನ್ನೇ ನಿಲ್ಲಿಸಿ ಅಲ್ಲಿಂದ ಬಿಡಿಸಿ ಬೇರೆ ಶಾಲೆಗೆ ಹಾಕೋದಕ್ಕೆ ಆರಂಭ ಮಾಡಿದ್ರು. ನಮ್ಮ ಪೇಜಾವರ ಸ್ವಾಮಿಗಳು ಅವರಿಗೆ ಎಲ್ಲದರ ಬಗ್ಗೆ ಮೂಗು ತೂರಿಸುವ ಒಂದು ಅಭ್ಯಾಸ ಇದೆ. ಮೊಟ್ಟೆ ಕೊಡುವ ವಿಚಾರ ಬಂದಾಗ ಮೊಟ್ಟೆ ತಿನ್ನದಂತ ಸ್ವಾಮಿಗಳು ಇದು ಸಮುದಾಯವನ್ನ ಒಡೆಯುವ ತಂತ್ರ, ಶಾಲೆ ಇರುವುದು ಶಿಕ್ಷಣವನ್ನ ಕೊಡೋದಕ್ಕೆ ಅಂತ ಅವ್ರು ಹೇಳಿದ್ರು. ಅರೆ ಸ್ವಾಮಿ, ಶಾಲೆಯಲ್ಲಿ ಊಟ ಕೊಡಲು ಶುರು ಮಾಡಿದ ಕಾರಣಕ್ಕಾಗಿ ಸಾವಿರಾರು ಜನರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಶುರು ಮಾಡಿದ್ರು. ಡ್ರಾಪ್ ಔಟ್ ನ ಸಂಖ್ಯೆ ಕೂಡ ಕಡಿಮೆ ಆಯಿತು. ಮಕ್ಕಳು ಹೊಟ್ಟೆ ತುಂಬಾ ಊಟ ಮಾಡಿ ಓದೋದಕ್ಕೆ ಹೋದ್ರು. ಸ್ವಾಮಿಗೆ ಗೊತ್ತಿಲ್ಲ, ಎಷ್ಟೋ ಜಾತಿಗಳ ಜನರಿಗೆ ಯಾವ ರಾಜರು ಕೂಡ ಇತಿಹಾಸದಲ್ಲಿ ದತ್ತಿ ದಾನವನ್ನ ಕೊಟ್ಟಿಲ್ಲ. ಹಾಗಾಗಿ ದಲಿತ ಮತ್ತೆ ಹಿಂದುಳಿದ ವರ್ಗದವರಿಗೆ ಒಪ್ಪತ್ತಿನ ಊಟವು ಕೂಡ ಸಮಸ್ಯೆ ಆಗಿದ್ದಂತ ಕಾಲ ಇತ್ತು. ಮೊಟ್ಟೆ ಕೊಟ್ರೆ ಸಮುದಾಯಗಳ ನಡುವೆ ಒಡಕು ಬರ್ತದೆ ಎನ್ನುವ ವಾದ ಕೇಳಿ ಹೇಂಟೆ ಮೊಟ್ಟೆ ಇಡುವುದನ್ನೇ ನಿಲ್ಲಿಸಿದ್ರೆ ಏನ್ ಗತಿ ಸ್ವಾಮಿ? ಹೇಂಟೆ ಹುಂಜಗಳ ಶಾಪ ಕೂಡ ಸ್ವಾಮಿಗೆ ತಟ್ಟದೆ ಇರದು ಅಷ್ಟೇ. ಮಕ್ಕಳು ಮೊಟ್ಟೆ ತಿನ್ನಬೇಕು. ಮಕ್ಕಳು ಮಾತ್ರ ಅಲ್ಲ, ಶುದ್ಧ ಸಸ್ಯಾಹಾರಿಗಳು ಕೂಡ ಮೊಟ್ಟೆ ತಿಂದ್ರೆ ಚಿಂತೆ ಏನೂ ಇಲ್ಲ, ಪೌಷ್ಟಿಕಾಂಶ ಸಿಗ್ತದೆ. ನಮ್ಮಲ್ಲಿ ಕೆಲವರು ಕದ್ದು ಮುಚ್ಚಿ ಗೂಡಂಗಡಿಗಳಲ್ಲಿ ಡಬಲ್ ಆಮ್ಲೆಟ್ ತಿನ್ನುವುದನ್ನ ನಾವು ನೋಡಿದ್ದೇವೆ. ಇದು ಗೊತ್ತಾದ್ರೆ ಎಲ್ಲಿ ಜಾತಿ ಭ್ರಷ್ಟರಾಗ್ತೇವೆ ಅನ್ನುವ ಭಯ ಕೂಡ ಅವರಲ್ಲಿ ಇತ್ತು. ಅಪೌಷ್ಟಿಕ ಮಕ್ಕಳಿಗೆ ಮೊಟ್ಟೆಗಳು ಹೆಚ್ಚು ಪೌಷ್ಟಿಕಾಂಶವನ್ನು ಕೊಡುತ್ತದೆ ಅಂತ ವೈದ್ಯರು ಪ್ರತಿಪಾದಿಸ್ತಲೇ ಬಂದಿದ್ದಾರೆ. ಶಾಲೆಗಳಲ್ಲಿ ಮಧ್ಯಾಹ್ನದ ಊಟದಿಂದ ಮೊಟ್ಟೆಗಳನ್ನ ತೆಗೆದು ಹಾಕಲಾಗ್ತಾ ಇದೆ. ಈಗ ಒಂದೇ ಪೆಟ್ಟಿಗೆ ಲಕ್ಷಾಂತರ ಜನರ ಜೀವನೋಪಾಯವು ಸ್ಥಗಿತ ಆಗ್ತಾ ಇದೆ. ಒಬ್ಬರ ಆಹಾರವನ್ನ ಆಯ್ಕೆ ಮಾಡುವ ಸ್ವಾತಂತ್ರ್ಯ ಭಾರತೀಯ ಸಂವಿಧಾನದಿಂದ ಗುರುತಿಸಲ್ಪಟ್ಟಂತ ಪ್ರಜಾಸತ್ತಾತ್ಮಕ ಹಕ್ಕಾಗಿದೆ. ಆದ್ರೆ ಕೆಳಹಂತದ ನ್ಯಾಯಾಲಯಗಳು ಕೂಡ ಪಕ್ಷಪಾತಿಗಳಾಗಿ ಅವುಗಳ ವಿರುದ್ಧ ತೀರ್ಪನ್ನ ಕೊಡ್ತಾ ಇದ್ದಾವೆ. ಲಕ್ಷದ್ವೀಪದ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಊಟದಲ್ಲಿ ಚಿಕನ್ ಮತ್ತೆ ಎಗ್ ಕೊಡೋದನ್ನ ಕೇಂದ್ರ ಸರ್ಕಾರ ನಿಷೇಧ ಮಾಡಿದಾಗ ಕೇಂದ್ರದ ಈ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿತದೆ. ಅದು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ ಅಂತ ಅದು ಘೋಷಿಸ್ತದೆ. 2004ರಲ್ಲಿ ಅದೇ ಸುಪ್ರೀಂ ಕೋರ್ಟ್ ಹರಿದ್ವಾರ ಪುರಸಭೆ ಮೊಟ್ಟೆ ಮಾರಾಟವನ್ನ ನಿಲ್ಲಿಸಿದಾಗ ಹರಿದ್ವಾರದಲ್ಲಿ ಆ ಆದೇಶವನ್ನ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿ ಕಾನೂನುಬದ್ಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಡ್ತದೆ. ಇದು ಯಾವುದೇ ಮೂಲಭೂತ ಹಕ್ಕುಗಳನ್ನ ಉಲ್ಲಂಘಿಸುವುದಿಲ್ಲ ಅಂತ ಅರ್ಜಿದಾರರಿಗೆ ಆ ಕೋರ್ಟ್ ಸ್ಪಷ್ಟಪಡಿಸ್ತದೆ. Om Prakash and others versus State of Uttar Pradesh and others on 9th March 2004 case. ನಮ್ಮ ದೇಶದಲ್ಲಿ ಗೋಮಾಂಸದ ವಿಚಾರದಲ್ಲಿ ಕೊಲೆಗಳು ನಡೆದಾಗ ಪ್ರತಿಭಟನೆಗಳನ್ನ ಮಾಡಲಿಲ್ಲ, ನಡೀತದೆ ಇದೆಲ್ಲ ಅಂತ ಸುಮ್ಮನೆ ಇದ್ವಿ ನಾವು. ಗೋಮಾಂಸದ ವಿಚಾರ ಮುಗಿದ ಮೇಲೆ ಅದು ನಡೀತಲೇ ಇದೆ, ಆದ್ರೆ ಅದರ ಜೊತೆ ಜೊತೆಗೆ ಈಗ ಚಿಕನ್, ಮಟನ್, ಪೋರ್ಕ್, ಫಿಶ್ಗೆ ಕೂಡ ಕೈ ಹಾಕಿದ್ದಾರೆ. ಮುಂದೆ ನಮ್ಮ ಮನೆಯಲ್ಲಿರುವ ಫ್ರಿಡ್ಜ್ನಲ್ಲಿ ಚಿಕನ್ ಇದೆಯಾ ಮಟನ್ ಇದೆಯಾ ಅಂತ ದಾಳಿ ಮಾಡುವ ಕಾಲ ಕೂಡ ಮುಂದೆ ಬರಬಹುದು.